ಅನ್ನ ಏನಾರ ಜಾಸ್ತಿ ಉಳಿತಂದ್ರೆ ನಾವು ಚಿತ್ರಾನ್ನ ಮಾಡ್ತೀವಿ, ಮೊಸರನ್ನ ಮಾಡ್ತೀವಿ, ಇಲ್ಲ ತಾಲಿಪಟ್ಟು ಮಾಡ್ತೀವಿ. ನಾನು ಇವತ್ತಿನ ದಿನ ಡಿಫ್ರೆಂಟ್ ಆದಂಥ ಒಂದು ರೆಸಿಪಿ ತೊಗೊಂಬಂದಿನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu channel ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಹಾಲು ಗುಂಬಳಕಾಯಿನ ಬಳಸಿ ಒಂದು ಕಡುಬು ಮಾಡತ್ತೀನಿ. ಮೊದಲಿಗೆ ಒಂದು ದಪ್ಪ ತಳ ಇರುವಂತಹ ಒಂದು ಬಾಣಲಿ ಒಳಗೆ ಒಂದು 2 ಕಪ್ನಷ್ಟು ನೀರು ಹಾಕ್ಕೊಳ್ರಿ. ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಒಂದು 2 ತಾಸು ನೆನೆಸಿಟ್ಟಿರೋ ಕಡಲೆಬೇಳೆ ಹಾಕ್ರಿ, ಒಂದು ಚಮಚ ಜೀರಿಗೆ ಹಾಕ್ರಿ, ಒಂದು ಸ್ವಲ್ಪ ಕರಿಬೇವನ್ನ ಕೊತ್ತಂಬರಿನ ಹಾಕ್ಕೊಳ್ರಿ. 1 ಕಪ್ನಷ್ಟು ರವಾನ ನೀರು ಕುದಿಯುವಾಗ ಹಾಕಿ ಹಂಗೆ ಕೈ ಬಿಟ್ಬಿಡ್ರಿ, ಕೈಯಾಡಕ್ಕೆ ಹೋಗ್ಬೇಡ್ರಿ. ಅಲ್ಲಿ ನೀರು ರವಾನ ಕುದಿಯೋಕಿಟ್ಟು ನಾ ಏನು ಮಾಡೇನಿ ಅಂದ್ರೆ ಒಂದು ಹಾಲು ಗುಂಬಳಕಾಯಿ ತೊಗೊಂಡೇನಿ. ಹಾಲು ಗುಂಬಳಕಾಯಿನೂ ಅಂತ ಹೇಳ್ತಾರೆ, ಆಮೇಲೆ ಇದಕ್ಕೆ ಸೋರಿಕಾಯಿನೂ ಅಂತ ಹೇಳ್ತಾರೆ. ಮ್ಯಾಲಿನ ಸಿಪ್ಪಿ ತೆಗೆದು ಇದನ್ನ ತುರಿದಿಟ್ಕೊಳ್ರಿ. ತುರಿದಿಟ್ಕೊಂಡಿರೋದನ್ನು ನಾವು ಈ ಕುದೀತಿರೋ ಒಂದು ಅಕ್ಕಿ ರವೆ ತೊಗೊಂಡಿರ್ತೀವಲ್ಲ, ಅದಕ್ಕೆ ಹಾಕೋಬೇಕಾಗ್ತೈತಿ. ಅಕ್ಕಿ ರವಾನಾರ ತೊಗೊಳ್ರಿ ಅಥವಾ ಇಡ್ಲಿ ರವಾನಾರ ತೊಗೊಳ್ರಿ, ಅಥವಾ ನೀವು ಉಪ್ಪಿಟ್ಟಿನ ರವಾನೂ ತೊಗೋಬೋದು. ನಾನಿಲ್ಲಿ 1 ಕಪ್ನಷ್ಟು ಸೋರಿಕಾಯಿ ಅಥವಾ ಹಾಲುಗುಂಬಳಕಾಯಿ ತುರಿ, 1 ಕಪ್ನಷ್ಟು ಉಳಿದಿರುವಂತಹ ಅನ್ನ ಹಾಕ್ಕೊಂಡೇನಿ. 2 ಕಪ್ ನೀರಿಗೆ 1 ಕಪ್ನಷ್ಟು ರವಾ ತೊಗೊಂಡೇನಿ, ಅಕ್ಕಿ ರವಾ. 1 ಕಪ್ನಷ್ಟು ಹಾಲುಗುಂಬಳಕಾಯಿ ತುರಿದಿರೋದು ಹಾಕ್ಕೊಂಡೇನಿ, 1 ಕಪ್ನಷ್ಟು ಅನ್ನ ಹಾಕ್ಕೊಂಡೇನಿ. ಅನ್ನ ಬೇಕಿದ್ರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು. ನೆನೆಸಿಟ್ಕೊಂಡಿರೋ ಕಡಲೆಬೇಳೆ ಹಾಕೋದ್ರಿಂದ ಟೇಸ್ಟ್ ಚಲೋ ಅನಿಸ್ತೈತಿ. ಬಾಯಾಗ ತಿನ್ನೋವಾಗ ಮಧ್ಯೆ ಮಧ್ಯೆ ಕಡಲೆಬೇಳೆ ರುಚಿ ಚಲೋ ಕೊಡ್ತೈತಿ. ಆಮೇಲೆ ಜೀರಿಗೆ ಘಮ ಬರೋದಕ್ಕೆ ಹಾಕಿವಿ. ಒಂಚೂರು ಮೈಲ್ಡಾಗಿ ಟೇಸ್ಟ್ ಕೊಡಲಿ ಅಂತಂದು ನಾನೇ ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿನೂ ಹಾಕ್ಕೊಂಡೇನಿ. ಇಷ್ಟಾದಮೇಲೆ ರವೆ ಬೆಂದ ಮೇಲೆ ನಾವು ಇವೆಲ್ಲ ಪದಾರ್ಥ ಹಾಕ್ಕೊಂಡಿರ್ತೀವಲ್ಲ, ಅದನ್ನ ಚಂದಾಗೆ ತಿರುವಬೇಕು, ಸ್ವಲ್ಪ ಮುದ್ದೆ ಥರ ಮಾಡ್ಕೋಬೇಕು. ಈಗ ಇನ್ನೂ ಏನಂದರೆ ಇದು ಕಡುಬು ಮಾಡೋಕ್ಕೆ ಬರೋದಿಲ್ಲ. ರವೆ ಬೆಂದೈತಿ, ಆದ್ರೆ ಸ್ವಲ್ಪ ಮೆತ್ತಗೆ ಅನಿಸ್ತೈತಿ. ಅವಾಗ ನಾವೇನು ಮಾಡ್ಬೇಕಂತಂದ್ರೆ 1 ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಬೇಕು. ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕಾಕೈತಿ. ಎಲ್ಲ ಒಂದೊಂದು ಕಪ್ನಷ್ಟು ತೊಗೋಬೇಕ್ರಿ. ಆದ್ರೆ ನೀರಂದ 2 ಲೋಟದಷ್ಟು, ಅಂದ್ರೆ ರವೆ ಬೇಯಬೇಕಲ್ಲ, ಚಂದಾಗೆ ರವೆ ಬೇಯಬೇಕಾಕೈತಿ. ಅದಕ್ಕೆ 2 ಲೋಟ ನೀರಿನೊಳಗೆ ರವೆ ಬೇಯಿಸ್ಕೊಂಡು ಆಮೇಲೆ ಉಳಿದಿರುವಂತಹ ಪದಾರ್ಥನ ಒಂದೊಂದು ಸೇರಿಸ್ಕೊಂಡು ಚಂದಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ರಿ, ಮುದ್ದೆ ಥರ ಮಾಡ್ಕೊಳ್ರಿ. ಚಂದಾಗ ಹಿಟ್ಟು ಕೂಡಿಸ್ಕೋಬೇಕು. ಸಣ್ಣ ಉರಿ ಒಳಗಿಟ್ಟು ನಾನೀಗ ಹಿಟ್ಟು ಕೂಡಿಸ್ಕೊಳಕತ್ತೇನೆ ನೋಡ್ರಿ, ಇಲ್ಲ ಅಂದ್ರೆ ತಳ ಹಿಡಿದು ಬಿಡ್ತೈತಿ. ಹಿಟ್ಟು ಚಂದಾಗೆ ಬೆಂದತ್ತಂತಂದ್ರೆ ಈ ಗುದ್ಗಡಬು ಐತಲ್ಲ, ಸಾಫ್ಟಾಗಿನೂ ಬರ್ತಾವ ಮತ್ತು ಟೇಸ್ಟೂ ಅನ್ನಿಸ್ತಾವ. ಈಗ ಅಕ್ಕಿ ಹಿಟ್ಟು ಯಾಕೆ ಹಾಕಿನಿ ಅಂತಂದ್ರೆ ಅವು ಗುದ್ಗಡ್ಬು ಚಂದಾಗೆ ಕೂಡ್ಕೊಳ್ಳಿ ಅಂತ ಹಾಕಿನಿ. ಇಲ್ಲ ಅಂತಂದ್ರೆ ಒಂದು ಸ್ವಲ್ಪ ಬಿರುಕು ಬಿಟ್ಟಂಗೆ ಆಗ್ತಾವ, ಅದ್ರ ಸಲುವಾಗಿ ಅಕ್ಕಿ ಹಿಟ್ಟು ಹಾಕೀನಿ. ಈಗ ಚಂದಾಗೆ ಬೇಯಿಸ್ಕೊಂಡಿರೋ ಹಿಟ್ಟನ್ನ ನಾವು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಅದನ್ನು ಒಂಚೂರು ನಾದ್ಕೋಬೇಕಾಗ್ತೈತಿ. ಸ್ವಲ್ಪ ಸ್ವಲ್ಪ ತೊಗೊಳ್ರಿ, ಹಾಕ್ಕೊಳ್ರಿ. ಒಂಚೂರು ಕೈಗೆ ಎಣ್ಣೆನಾರ ಹಚ್ಕೊಳ್ರಿ, ಇಲ್ಲ ನೀರಾರ ಹಚ್ಕೊಳ್ರಿ. ಪೂರ್ತಿ ತಣ್ಣಗಾದ್ಮೇಲೆ ನೀವು ಹಿಟ್ಟು ನಾವು ಇದು ಮುದ್ದಿನ ನಾದಕ್ಕೆ ಹೋಗ್ಬ್ಯಾಡ್ರಿ. ಒಂಚೂರು ಬಿಸಿ ಇದ್ದಾಗ ಕೈಗೆ ಒಂಚೂರು ಎಣ್ಣೆ ಆಗಲಿ, ತುಪ್ಪ ಇದು ನೀರಾಗಲಿ ಹಚ್ಕೊಂಡು ಈ ಥರ ಹಿಟ್ಟನ್ನ ಸಾಫ್ಟಾಗಿ ಚಂದಾಗ ಕುಡಿಸ್ಕೋಬೇಕಾಗ್ತೈತಿ. ಚಂದಾಗ ಹಿಟ್ಟು ಬೆಂದಿತ್ತಂತಂದ್ರೆ ಕೈಗೆ ಅಂಟ್ಕೊಳ್ಳೋಂಗಿಲ್ಲ ನೋಡ್ರಿ. ಅದಕ್ಕೆ ಹಿಟ್ಟನ್ನ ರವಾನ ಸರಿಯಾಗಿ ಬೇಯಿಸ್ಕೋಬೇಕು. ಇಷ್ಟಾದಮೇಲೆ ನಾನು ಒಂಚೂರು ಕೈಗೆ ಎಣ್ಣೆ ಹಚ್ಕೊಂಡೇನಿ. ಸಣ್ಣ ಸಣ್ಣ ಉಂಡೆ ತೊಗೊಂಡು ಅದನ್ನ ಬಟ್ಲದ ಶೇಪ್ನಾಗ ಮಾಡ್ತೀನಿ. ಇವನ್ನ ನಮ್ಮ ಕಡೆ ಏನಂತಾರಂದ್ರೆ ಹಾಲು ಗುಂಬಳಕಾಯಿ ಗುದಗಡುಬು ಅಂತ ಕರೀತಾರೆ. ಒಬ್ಬೊಬ್ಬರು ರವಾ ಕಡುಬು, ಅಕ್ಕಿ ತರಿ ಕಡುಬು ಅಂತಲೂ ಹೇಳ್ತಾರೆ. ಇನ್ನೂ ಮಲೆನಾಡು ಕಡೆ ಹೋದರೆ ಇದಕ್ಕೆ ಕಾಯಿ ತುರಿ ಹಾಕ್ತಾರೆ ಈ ಮಲೆನಾಡು ಕಡೆ. ಆಮೇಲೆ ಅವ್ರವ್ರಿಗೆ ಏನೇನು ಮೆಂತ್ಯ ಕಾಳನ್ನು ಹಾಕ್ತಾರೆ. ಒಬ್ಬೊಬ್ಬರು ಒಂದೊಂದು ಟೈಪ್ ಮಾಡ್ತಾರೆ. ನಮ್ಮ ಮನೆಯೊಳಗೆ ಯಾವ ಟೈಪ್ ಮಾಡ್ತಾರೆ ಅದನ್ನ ಹೇಳಿ ನಾವು ತೋರ್ಸಾತೀನಿ ಇಲ್ಲಿ. ಇವನ್ನ ಇಡ್ಲಿ ಪ್ಲೇಟ್ನೊಳಗೆ, ಇವು ನಮ್ದು ಗುದ್ಗಡುಬು ಪ್ಲೇಟೂ ಐತಿ, ಅಂದ್ರೆ ಅದು ಹೋಲಿರೋಂಥದ್ದು ಒಂದು ಪ್ಲೇಟ್ನೂ ಐತಿ. ಆ ಕಡುಬನ್ನ ಕಡುಬಿನ ತಾಟ್ನೊಳಗಾರ ಇಟ್ಟು ಬೇಯಿಸ್ಕೋಬೋದು, ಇಲ್ಲ ಅಂತಂದ್ರೆ ಇಡ್ಲಿ ಪಾತ್ರೆ ಒಳಗಾರ ತಟ್ಟೆ ಒಳಗೆ ಇಟ್ಟು ಬೇಯಿಸ್ಕೋಬೋದು. ನಿಮ್ಗೆ ಅನುಕೂಲ ಹೆಂಗೆ ಆಗ್ತೈತೆ ಹಂಗೆ ಮಾಡಿರಿ. ನಾನು ಇಡ್ಲಿ ಪಾತ್ರೆ ಒಳಗೆ ಬೇಯಿಸ್ಕೊಳಕತ್ತೀನಿ. ಇದನ್ನು ಒಂಚೂರು ಶೇಪ್ ಕರೆಕ್ಟಾಗಿ ಕೊಟ್ಟು ಮಾಡಿರಿ, ಅಂದ್ರೆ ಚಂದಾಗೆ ಚಂದ ಅನ್ನಿಸ್ತಾವೆ ನೋಡೋದಕ್ಕೂ. ಕೈಗೆ ಒಂಚೂರು ಎಣ್ಣೆ ಹಚ್ಕೊಂಡು ಮಾಡಿರಿ ಪ್ರತಿ ಸಲನ, ಅಂದ್ರೆ ಪ್ಲೇಟಿಗೆ ಅಂಟ್ಕೊಳಂಗಿಲ್ಲ. ಪ್ಲೇಟಿಗೆನೂ ಒಂದಿಟ್ಟು ಎಣ್ಣೆ ಹಚ್ಚ ಇಟ್ರೆ ಇವನ್ನ ಇಟ್ಟಾದ್ಮೇಲೆ ಈಗ ನೋಡಿರಿ ಎಲ್ಲ ನಾನು ಪ್ಲೇಟನ್ನ ಒಳಗೆ ಕಡುಬು ಇಟ್ಕೊಂಡು ಈಗ ಇಡ್ಲಿ ಪಾತ್ರೆ ಒಳಗೆ ನೀರು ಕುದಿಯಾಕಿಟ್ಟಿದ್ದೆ. ಸ್ವಲ್ಪ ಬಿಸಿ ಆದಮೇಲೆ ಇವು ಕಡುಬಿನ ತಾಟನ್ನ ಇಡಾತೇನೆ. ಇವನ್ನ ಕೊಬ್ಬರಿ ಚಟ್ನಿ, ಕೆಂಪು ಚಟ್ನಿ ಜೊತೆ ಹಚ್ಕೊಂಡು ತಿಂದ್ರೆ ಬಹಳ ಟೇಸ್ಟ್ ಅನ್ನಿಸ್ತೈತಿ. ಇದು ಸಪ್ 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 ಇರ್ತೈತಲ್ಲ, ಕೆಂಪು ಚಟ್ನಿ ಸ್ವಲ್ಪ ಖಾರ ಖಾರ ಆಗಿರ್ತೈತಿ. ಎರಡು ಕಾಂಬಿನೇಷನ್ ಮಸ್ತ್ ರುಚಿ ಕೊಡ್ತೈತಿ ನೋಡ್ರಿ. ಈಗ ಒಂದೊಂದೇ ಪ್ಲೇಟ್ ಇವನ್ನಿಟ್ಟು ನಾನು ಏನು ಮಾಡ್ತೀನಿ ಅಂದ್ರೆ 10 ನಿಮಿಷ ಬೇಯಿಸೋದಕ್ಕೆ ಇಡ್ತೀನಿ. ಸೇಮ್ ಇಡ್ಲಿ ಥರನ ಬೇಯಿಸ್ಕೋಬೇಕು. 10ರಿಂದ 12 ನಿಮಿಷ ಬೇಯಿಸ್ಕೋಬೇಕು. ಈಗ ನೋಡ್ರಿ ಬೆಂದಾವ. ಬೆಂದಾದ್ಮೇಲೆ ಬಿಸಿ ಇದ್ದಾಗನ ನೀವು ಇವನ್ನ ತೆಗೆದು ಪ್ಲೇಟಿಗೆ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಒಂಚೂರು ಒಂದು 2 ಸೆಕೆಂಡ್ ಬಿಡ್ರಿ. ಬಿಟ್ಟಾದಮೇಲೆ ನಾವು ಇವನ್ನ ಒಂದೊಂದು ಪ್ಲೇಟ್ನಾಗನ ತೆಗೀರಿ, ಈಸಿಯಾಗಿನ ಬರ್ತಾವೆ. ನಾನಿಲ್ಲಿ ಪ್ಲೇಟ್ನಾಗ ಸರ್ವ್ ಮಾಡ್ಕೊಳತ್ತೆ ನೋಡ್ರಿ ಗುದ್ಗಡಬು. ಬಿಸಿ ಬಿಸಿ ಗುದ್ಗಡಬಿಗೆ ಒಂಚೂರು ತುಪ್ಪ ಹಾಕ್ಕೊಳ್ರಿ. ಆಮೇಲೆ ಕೆಂಪು ಚಟ್ನಿ ಕೊಬ್ಬರಿ ಚಟ್ನಿ ಜೊತೆ ತಿನ್ನಿರಿ, ಮಸ್ತ್ ರುಚಿ ಅನ್ನಿಸ್ತಾವ. ನೀವು ಮನೆಯೊಳಗೆ ಟ್ರೈ ಮಾಡಿರಿ. ಅನ್ನ ಉಳ್ದಿತ್ತು ಅಂತಂದ್ರೆ ಚಿತ್ರಾನ್ನ ತಾಲಿಪಟ್ಟು ಮಾಡೋ ಬದಲಿ ಈ ಒಂದು ರೆಸಿಪಿನೂ ಟ್ರೈ ಮಾಡಿರಿ. ಹೆಂಗಿತ್ತಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ಮತ್ತು ಎಲ್ಲರೂ ಹೆಚ್ಚು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೇನೆ. ನೀವು ಹೆಚ್ಚು ವಿಡಿಯೋ ನೋಡಿ ಸಪೋರ್ಟ್ ಮಾಡೋದ್ರಿಂದ ನನಗೂ ಹೆಚ್ಚು ವಿಡಿಯೋಗಳು ಹಾಕೋದಕ್ಕೆ ಹೆಲ್ಪ್ ಆಗ್ತೈತಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.